ಜಿಲ್ಲೆಯಾದ್ಯಂತ ಕನ್ಯಾಮರಿಯಮ್ಮನವರ ಜನ್ಮದಿನವಾದ ಮೋಂತಿ ಫೆಸ್ಟ್ ಅನ್ನು ಕ್ರೈಸ್ತರು ಸಂಭ್ರಮದಿಂದ ಆಚರಿಸಿದ್ದಾರೆ. ಧರ್ಮಗುರುಗಳು ಸಾರ್ವಜನಿಕ ಸ್ಥಳಗಳಲ್ಲಿ ಆಯಾ ಊರಿನ ಗುರಿಕಾರರು ತಮ್ಮ ಹೊಲಗಳಿಂದ ಆರಿಸಿ ತಂದ ಹೊಸ ಭತ್ತದ ತೆನೆಯನ್ನು ಆಶೀರ್ವದಿಸಿದ್ದು, ಪುಟ್ಟ ಮಕ್ಕಳು ಕನ್ಯಾಮರಿಯಮ್ಮನವರ ಮೂರ್ತಿಗೆ ಹೂಗಳನ್ನು ಸಮರ್ಪಿಸಿದ ಬಳಿಕ ಜಿಲ್ಲೆಯ ಎಲ್ಲ ಚರ್ಚ್ಗಳಲ್ಲಿ ಧರ್ಮಗುರುಗಳು ಭತ್ತದ ತೆನೆಯನ್ನು ಆಶೀರ್ವದಿಸಿ ಪವಿತ್ರ ಬಲಿಪೂಜೆಯಲ್ಲಿ ಪಾಲ್ಗೊಂಡಿದ್ದು, ಪವಿತ್ರ ಬಲಿಪೂಜೆಯಲ್ಲಿ ಧರ್ಮಗುರುಗಳು ಕುಟುಂಬ ಜೀವನ ಹಾಗೂ ಸಮಾಜದಲ್ಲಿ ಮಹಿಳೆಯ ಸ್ಥಾನಮಾನದ ಕುರಿತು ಪ್ರವಚನ ನೀಡಿದ್ದಾರೆ. ಉಡುಪಿ ಶೋಕಮಾತಾ ಇಗರ್ಜಿಯಲ್ಲಿ ಜರುಗಿದ ಧಾರ್ಮಿಕ ಕಾರ್ಯಕ್ರಮದಲ್ಲಿ ಧರ್ಮಾಧ್ಯಕ್ಷರಾದ ವಂದನೀಯ ಡಾಕ್ಟರ್ ಜೆರಾಲ್ಡ್ ಐಸಾಕ್ ಲೋಬೋ ಭಾಗವಹಿಸಿ ಹೊಸ ಭತ್ತದ ತೆನೆಯನ್ನು ಆಶೀರ್ವದಿಸಿದ್ದಾರೆ. ಈ ವೇಳೆ ಚರ್ಚಿನ ಧರ್ಮಗುರುಗಳು ವಂದನೀಯ ಚಾರ್ಲ್ಸ್ ಮೆನೇಜಸ್ ಉಪಸ್ಥಿತರಿದ್ದರು.
ಮೊಂತಿ ಫೆಸ್ಟ್ ಅಂದರೆ ಮೊಂತಿ ಎಂಬ ಶಬ್ದ, ಮೊಂತೆ ಅಂದರೆ ಮೌಂಟನ್, ಪೋರ್ಚುಗೀಸ್ ಇಟಾಲಿಯನ್ ಶಬ್ದ ಅದು, ಬೆಟ್ಟ ಅಂತ, ಎತ್ತರದ ಸ್ಥಳ ಅಂತ. ಮೊಂತಿ ಫೆಸ್ಟ್ ಆ ಶಬ್ದದಿಂದ ಬರುತ್ತೆ. ಈ ಇದರ ಹಿನ್ನೆಲೆ ಯಾವುದೆಂದರೆ, ಒಂದು ಸಾವಿರದ ಏಳ್ನೂರ ಅರವತ್ತ್ಮೂರು ಇಸ್ವಿಯಲ್ಲಿ ವಂದನೀಯ ಜೋಕಿಮ್ ಮಿರಾಂದ ಎಂಬ ಗುರುಗಳು ಗೋವಾದಿಂದ ಮೊಂತೆ ಮರಿಯಾನೋ, ಫರಂಗಿಪೇಟೆ ಹತ್ರ ಒಂದು ಸಣ್ಣ ದೇವಾಲಯವಿದೆ, ಅದು ಮರಿಯಮ್ಮನವರ ಬೆಟ್ಟ, ಮೊಂತೆ ಮರಿಯಾನೋ ಅಂತ. ಇಲ್ಲಿ ಅವರು ಬಂದಾಗ ಸ್ಥಳೀಯ ಸಂಸ್ಕೃತಿಯನ್ನು ಗಮನಿಸ್ತಾರೆ. ಸ್ಥಳೀಯ ಸಂಸ್ಕೃತಿಯ ಹಾರ್ವೆಸ್ಟ್ ಫೆಸ್ಟಿವಲ್ ಅಂತ ಹೇಳ್ತೇವೆ, ಕುರಾಲ್ ಪರ್ಬ, ತೆನೆ ಪರ್ಬ, ತರಕಾರಿ ಇದೆಲ್ಲ ನೋಡಿ ಸ್ಥಳೀಯ ಸಂಸ್ಕೃತಿಯ ಜೊತೆಗೆ ಬೆಸೆದು ಅವರು ಈ ಹಬ್ಬವನ್ನು ಆಚರಣೆ ಮಾಡಲು ಒಂದು ಪ್ರೇರಣೆ ನೀಡ್ತಾರೆ. ಒಂಬತ್ತು ದಿವಸದ ನೊವೇನ ಅಂತ ಹೇಳ್ತೇವೆ. ಮಕ್ಕಳು ಹೂಗಳನ್ನು ತರುವುದು, ಯಾಕಂದರೆ ಸೆಪ್ಟೆಂಬರ್ ತಿಂಗಳಲ್ಲಿ ನಮ್ಮ ಪ್ರಕೃತಿ ಹಚ್ಚ ಹಸಿರು ಕಾಣ್ತದೆ, ಹೂ ತರುತ್ತಾರೆ. ಎಂಟನೇ ದಿವಸ ಅಥವಾ ಒಂಬತ್ತು ಅಥವಾ ಒಂಬತ್ತನೇ ದಿವಸ ಆದ ನಂತರ ಸೆಪ್ಟೆಂಬರ್ ಎಂಟರಂದು ಮೊಂತಿ ಫೆಸ್ಟ್ರಂದು ನಾವೇನು ಮಾಡ್ತೇವೆ ಅಂದರೆ, ಹೊಸ ತೆನೆ, ಹೊಸ ಬೇಳೆ, ತರಕಾರಿಯನ್ನು ಆಶೀರ್ವದಿಸಿ ಪೂಜೆಯ ನಂತರ ಆ ತೆನೆಗಳನ್ನು, ಭತ್ತದ ತೆನೆಗಳನ್ನು ಪ್ರತಿಯೊಂದು ಕುಟುಂಬಕ್ಕೆ ಹಂಚಿ ಆ ಕುಟುಂಬದವರು ಎಲ್ಲ ಸದಸ್ಯರ ಜೊತೆ ಸೇರಿ ಆ ತೆನೆಯನ್ನು ಊಟದಲ್ಲಿ ಬೆರೆಸಿ ಅಥವಾ ಪಾಯಸದಲ್ಲಿ ಅಥವಾ ಹಾಲಿನಲ್ಲಿ ಬೆರೆಸಿ ಸೇರುತ್ತಾರೆ, ಸೇವಿಸುತ್ತಾರೆ. ಅದರ ಅರ್ಥ ಏನಂದರೆ ನಾವೆಲ್ಲರೂ ಒಂದೇ ಕುಟುಂಬದ ಸದಸ್ಯರಂತ. ಮೊದಲು ನಾವು ಪೋಸ್ಟ್ ಮಾಡಿ ಯಾರು ಗಲ್ಫ್ನಲ್ಲಿದ್ದಾರೆ, ಕ್ಯಾನಡಾದಲ್ಲಿದ್ದಾರೆ ಅಲ್ಲಿ ಕಳಿಸ್ತಾ ಇದ್ದೆವು ಪೋಸ್ಟ್ನಲ್ಲಿ, ಅವರು ಕಾಯುವುದು ಯಾವಾಗ ಇದು ಇದು ಬರುತ್ತಂತ. ಈಗ ಅಲ್ಲಿ ಸ್ಥಳೀಯವಾಗಿ ಹಬ್ಬಗಳನ್ನು ಆಚರಣೆ ಮಾಡ್ತಾರೆ.